Hi friends, welcome back to the channel ShakkuDhanu Kannada vlogs. So ಎಲ್ಲರಿಗೂ ಒಂದು ಆಸೆ ಇರುತ್ತೆ, ಸ್ವಂತ ಮನೆ, ಸ್ವಂತ ಕಾರು, ಈ ಥರ ಎಲ್ಲ ತುಂಬಾನೇ ಆಸೆ ಇರುತ್ತಲ್ಲ. ಸೊ ಅಂಥದ್ದೇ ಒಂದು ಆಸೆ ನಮಗೂ ಈಡೇರಿದೆ. ನಮ್ಮ ಹತ್ರ ಆಲ್ರೆಡಿ ಅಂದರೆ ನಮ್ಮ ಮಾವ ಕಟ್ಟಿಸಿ ಕೊಟ್ಟಿರುವಂತಹ ಸ್ವಂತ ಮನೆ ಇದೆ. ಸೊ ಹಾಗಾಗಿ ಮನೆ ಟೆನ್ಷನ್ ಇಲ್ಲ ನಮಗೆ. ಸೊ ನಮಗೆ ನಮ್ಮ ಧನುಗೆ ತುಂಬ ದಿನದಿಂದ ಆಸೆ ಇದ್ದಿದ್ದು ಅಂದರೆ ನಮ್ಮದು ಅನ್ನೋದು ಒಂದು ಕಾರ್ನ ಪರ್ಚೇಸ್ ಮಾಡಬೇಕಂತ. ಅಫ್ಕೋರ್ಸ್ ಇವಾಗ ಆಲ್ರೆಡಿ ನಮ್ಮ ಮಾವಂದು ಕೂಡ ಒಂದು ಕಾರ್ ಇದೆ, ಅದು ಸೆವೆನ್ ಸೀಟರ್ ಕಾರ್ ಅಲ್ವಾ. ಸೊ ನಮ್ಮಪ್ಪ ಎಲ್ಲಾದರೂ ಹೋಗ್ಬೇಕಂದ್ರೆ, ನಾನು ಮಾವನ ಅಪ್ಪ ಅಂತಾನೆ ಕರೆಯೋದು. ಸೊ ಅಪ್ಪ ಎಲ್ಲಾದರೂ ಹೋಗ್ಬೇಕಂದ್ರೆ, ನಾವು ಎಲ್ಲಾದರೂ ಹೋಗ್ಬೇಕಂದ್ರೆ ಹ್ಮ್, ಕಷ್ಟ ಆಗ್ತಾ ಇತ್ತು. ನಮ್ಮದು ಝೆನ್ ಇದ್ದಿದ್ನ ಕೂಡ ನಾವು ರೀಸೆಂಟಾಗಿ ಕೊಟ್ಬಿಟ್ವಿ. ಏಕೆಂದರೆ ಅದು ಏನದು ಏನೇ ಬಂದಿತ್ತು, ಎಫ್ ಸಿ ಅಲ್ವಾ, ಎಫ್ ಸಿ ಬಂದಿತ್ತು.
ಎಫ್ ಸಿ ಮತ್ತು ಇದು
ಮತ್ತು ಎಂಜಿನ್ದು ಮತ್ತು ಐದು ವರ್ಷದಿಂದ ನಾವು ಯೂಸ್ ಮಾಡ್ತಾ ಇದ್ವಿ. ಟೂ ತೌಸಂಡ್ ಮಾಡ್ಲಲ್ವ ಅದು, ಟೂ ತೌಸಂಡ್ ಮಾಡ್ಲಿದ್ದಿದ್ದದು. ಸೊ ಹಾಗಾಗಿ ಸ್ವಲ್ಪ ಅಪ್ಗ್ರೇಡ್ ಆಗೋಣ ಅಂತೇಳಿ ಯಾವಾಗಲೂ ಧನುನವರು ನಾವು ಬೇಡ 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 ಅಂತೇಳಿ ಸ್ವಲ್ಪ ಇದು ಮಾಡ್ತಾ ಇದ್ವಿ. ಸೊ ಅದಾದಮೇಲೆ ಝೆನ್ ಕಾರ್ ಕೂಡ ಮಾರಿದ್ಮೇಲೆ ಮನೆಗೆ ಒಂದು ಕಾರು ಸಾಲಲ್ಲ ಅನ್ನಿಸ್ತು. ಅದಾದಮೇಲೆ ಇವಾಗ ಅಪ್ಪನೂ ಎಲ್ಲಾದರೂ ಹೋಗೋದಿರುತ್ತೆ, ನಾವು ಎಲ್ಲಾದರೂ ಹೋಗೋದಿರುತ್ತೆ, ಇಬ್ಬರು ಒಂದೇ ಟೈಮಲ್ಲಿ ಹೋಗ್ಬೇಕಂದ್ರೆ ಕಷ್ಟ ಆಗ್ತಾ ಇತ್ತು. ಪ್ಲಸ್ಸು ನಾವು ಅಂಗಡಿಯಿಂದ ಬರೋದು ಸಂಜೆ ಲೇಟ್ ಆಗ್ತಾ ಇತ್ತಲ್ಲ, ಮಕ್ಕಳು ಕೂಡ ಸ್ಕೂಲಿಂದ ಮುಗಿಸ್ಕೊಂಡು ಟ್ಯೂಷನ್ ಎಲ್ಲ ಮುಗಿಸ್ಕೊಂಡು ಅಂಗಡಿಗೆ ಬರ್ತಾಯಿದ್ರು. ಸೊ ಹಾಗಾಗಿ ನಮ್ಮದು ಒಂದು ಕಾರ್ ಇರಬೇಕು ಅಂತೇಳಿ ಕಾರ್ ತಗೊಳ್ಳೋಣ ಅಂತೇಳಿ ಡಿಸೈಡ್ ಮಾಡಿ ಕಾರ್ನ ಕೂಡ ತಗೊಂಡ್ವಿ. ಸೊ ನಾವು ನಮ್ಮ ಕಾರ್ನ ಅಪ್ಗ್ರೇಡ್ ಮಾಡ್ಕೊಳ್ಳೋಣ ಅಂತೇಳಿ, ಹಾಗೇನೇನೆ ಒಳ್ಳೆ ಫೀಚರ್ಸ್ ಇರೋಂಥದ್ದು, ನಮ್ಮ ಬಜೆಟ್ಗೆ ಇರೋಂಥದ್ದು ತಗೊಳ್ಳೋಣ ಅಂತೇಳಿ ಕಾರ್ನ ಬುಕ್ ಮಾಡ್ಕೊಂಡು ತೊಗೊಂಡ್ವಿ. ಸೊ ಕಾರ್ ಡೆಲಿವರಿ ತೊಗೊಂಡಿದ್ದ ದಿನದ ವ್ಲಾಗ್ನ ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. I hope ನಿಮ್ಗೆಲ್ಲರಿಗೂ ವ್ಲಾಗ್ ಇಷ್ಟ ಆಗುತ್ತೆ ಅಂತೇಳಿ. ನಿಮ್ಗೇನಾದರೂ ಸ್ವಲ್ಪನಾದ್ರೂ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ.
ಮಾಡಿ ನೋಡ್ತಾ ಇದ್ದೀರಾ?
ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ಗಳು ಮೊದಲೇ ಬರುತ್ತೆ, ಓಕೆನಾ? ಸೊ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ. I hope ನಿಮ್ಗೆ ಇಷ್ಟ ಆಗುತ್ತೆ ಅಂತೇಳಿ, ಓಕೆನಾ? ಅಷ್ಟೇ. ಇದಾದಮೇಲೆ ನಾವು ಕಾರ್ ತಗೊಳಕ್ ಹೋದ ಗೊತ್ತಾ, ಆ ಕ್ಲಿಪ್ಪಿಂಗ್ ಬರ್ತದೆ. ಅದು ಅವತ್ತು ಮಾಡ್ಕೊಂಡಿರ್ಲಿಲ್ಲ, ಇಲ್ಲಿ ಟೈಮ್ ಆಗೋಗಿತ್ತು, ಹರಿಬರಿಯಿಂದ ಹೊರಟ್ಬಿಟ್ವಲ್ಲ.
ಇನ್ನು ನಾವು ಕಾರ್ ಬುಕ್ ಮಾಡಿದ್ದು ಬಂದ್ಬಿಟ್ಟು maruthi ಸೋ ಶೋರೂಮು, ಇದು ತಲಗಟ್ಪುರದಲ್ಲಿದೆ, Kanakapura main road Talaghattapura Kataria showroom ಇದೆಯಲ್ಲ, ಸೊ ಅಲ್ಲಿ ಬುಕ್ ಮಾಡಿದ್ದು. ಹಾಗಾಗಿ ನಮ್ಮ ನಮಗೆ ಟೈಮ್ ನಾವು ಕೇಳಿದ್ವಿ, ಯಾವ ಟೈಮಿಂಗಲ್ಲಿ ತೊಗೋಬೇಕು, ಯಾವ ಡೇಟಲ್ಲಿ ಅಂತ. ಸೊ ಕಾರ್ತಿಕ್ ಮಾಸ ಆಗಿರೋದ್ರಿಂದ ಸೋಮವಾರ ಟೈಮ್ ಒಳ್ಳೆಯದು ಅಂತ ಅಂದ್ಬಿಟ್ಟು ಅದಾದಮೇಲೆ ಟೈಮಿಂಗ್ಸ್ ಕೇಳಿದ್ವಿ. ನಮಗೆ ಫೋರ್ ತರ್ಟಿಯಿಂದ ಫೈವ್ ತರ್ಟಿ ಒಳಗಡೆ ಯಾವಾಗಾದರೂ ತೊಗೊಳ್ಳಿ ಅಂತ ಹೇಳಿದರು. ಸರಿ ಆಯಿತು ಅಂತೇಳಿ ಧನು ಮಧ್ಯಾಹ್ನನೇ ಹೋಗಿದ್ರು ಶೋರೂಮ್ ಹತ್ರ, ಏಕೆಂದರೆ ಅದು ಗಾಡಿ ಯಾವತ್ತು ಬಂದಿದ್ದು. ಸೊ ಹಾಗಾಗಿ ಎಲ್ಲ ಕೆಲಸ ಮುಗ್ದಿದೆಯಾ, ಕ್ಲೀನಿಂಗು ಮತ್ತು ಗಾಡಿ ಎಲ್ಲ ರೆಡಿ ಇದೆಯಾ ಅಂತೇಳಿ ನೋಡೋಕ್ಕೆ ಅಂತೇಳಿ ಮಧ್ಯಾಹ್ನನೇ ಧನು ಹೋಗಿದ್ರು. ಅದಾದಮೇಲೆ ನಾನು, ಅಪ್ಪ, ಅಮ್ಮ ಮತ್ತು ಮಮ್ಮಿ ಮತ್ತು ದೊಡ್ಡಮ್ಮ ಎಲ್ಲ ಬಂದಿದ್ದರು. ಸೊ ಇವರೆಷ್ಟು ಜನನೂ ಮತ್ತು ನನ್ನ ಮಕ್ಕಳು ಮತ್ತು ಐಶ್ವರ್ಯ ಮತ್ತು ನಿರೂವಣ ಕೂಡ ಹಾಗೆ ಜಾಯಿನ್ ಆದರು. ಇಷ್ಟು ಜನನೂ ಕೂಡ ಇವಾಗ ಇಲ್ಲಿ ಶೋರೂಮ್ ಹತ್ರ ಬಂದ್ವಿ. ಸೊ maruthi Suzuki arena ಇದು, ಕನಕಪುರ ರಸ್ತೆ, ಕಟಾರಿ ಆಟೋಮೊಬೈಲ್ಸು. ಸೊ ಇಲ್ಲಿ ನಾವು ನಮ್ಮ ಕಾರ್ನ ತಗೊಂಡಿದ್ದು. ಇನ್ನು ನಾವು ಬುಕ್ ಮಾಡಿದ್ದಿದ್ದು ಕಾರು ಅವತ್ತಿನ ದಿನವೇ, ಅಂದರೆ ಸೋಮವಾರದ ದಿನವೇ ಕಾ ಶೋರೂಮ್ಗೂ ಕೂಡ ಬಂತಂತೆ. ಹಾಗಾಗಿ ಅದು ಸ್ವಲ್ಪ ಕ್ಲೀನಿಂಗ್ದು ಅದು ಇದು ಎಲ್ಲ ಪ್ರೊಸೀಜರ್ ಇರುತ್ತಲ್ಲ, ಅದೆಲ್ಲನೂ ಮಾಡ್ತಾಯಿದ್ರು. ಹಂಗೆ ಅಪ್ಪ ಅಮ್ಮನೂ ಕೂಡ ಆ ಕಾರ್ನ ನೋಡ್ತಾಯಿದ್ರು. ಯಾಕೆ ಅಂತಂದರೆ ನಾವು ಈ ಥರ ಕಾರ್ ಬುಕ್ ಮಾಡಿದ್ದೀವಿ ಅಥವಾ ಕಾರ್ ತೊಗೊಳ್ತಾ ಇದ್ದೀವಿ ಅಂತೇಳಿ ಅವ್ರಿಗೇನು ಹೇಳಿರಲಿಲ್ಲ. ಡೆಲಿವರಿ ತೊಗೊಳ್ಳೋ ದಿನ ಹೇಳೋಣ ಅಥವಾ ಅದ್ರ ಹಿಂದಿನ ದಿನ ಹೇಳೋಣ ಅಂತೇಳಿ ಸಸ್ಪೆನ್ಸ್ ಆಗಿ ಇಟ್ಟಿದ್ವಿ. ಇನ್ನು ನಾವು ಸೋಮವಾರ ಡೆಲಿವರಿ ತೊಗೊಳ್ತಿದ್ದೀವಿ ಅಂತಂದರೆ ಭಾನುವಾರ ಸಂಜೆ ಹೇಳ್ತಿದ್ದನು. ಇನ್ನು ಅವರೆಲ್ಲಾದರೂ ಪ್ರೋಗ್ರಾಮ್ ಇಟ್ಕೊಂಬಿಟ್ರೆ ಅಥವಾ ಬೇರೆ ಕಡೆ ಎಲ್ಲಾದರೂ ಹೋದರೆ ಆ ಮತ್ತೆ ಆಮೇಲೆ ನಾವು ಇದು ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ಸರಿ ಆಯಿತು, ಹಿಂಗೆ ನಾ ಕಾರ್ ಬುಕ್ ಮಾಡಿದ್ವಿ, ನಾಳೆ ತೊಗೊಳ್ತಾ ಇದ್ವಿ, ನಾಳೆ ಮಧ್ಯಾಹ್ನಕ್ಕೆ ಹಿಂಗೆ ರೆಡಿಯಾಗಿರಿ ಹೊರಡೋಣ ಅಂತೇಳಿ ಧನು ಹೇಳಿತ್ತು. ಸರಿ ಆಯಿತು ಅಂತೇಳಿ ಇವಾಗ ಹಾಗೆ ಹೋಗ್ತಾ ಇದ್ವಿ. ಸೊ ಹಾಗಾಗಿ ಆ ಶೋರೂಮಿಗೆ ಬಂದ ಮೇಲೆ ಗೊತ್ತಾಗಿದ್ದು ನಾವು ಯಾವ ಕಾರ್ ತೊಗೊಳ್ತಾ ಇದ್ದೀವಿ, ಯಾವ ಥರ ಇದೆ ಅಂತೆಲ್ಲ ಹೇಳ್ಬಿಟ್ಟು. ಇನ್ನು ಕೆಲವೊಂದಷ್ಟು ಡಾಕ್ಯುಮೆಂಟೇಷನ್ ಕೂಡ ಇತ್ತು, ಅಂದರೆ ಸಿಗ್ನೇಚರ್ ಎಲ್ಲ ಇತ್ತು. ಸೊ ಹಾಗಾಗಿ ಇವಾಗ ಅದನ್ನು ಕೂಡ ಮುಗಿಸ್ಕೊಳ್ತಾ ಇದ್ವಿ. ಇನ್ನು ಕಾರು ಕೂಡ ಎಲ್ಲ ಒಂದು ಸೈಡ್ ರೆಡಿ ಆಗಿತ್ತು. ನಾವು ಅಂದ್ಕೊಂಡಿದ್ದ ಟೈಮ್ಗೆನೇ ಆ ಕಾರ್ನ ಡೆಲಿವರಿ ಕೂಡ ತೊಗೊಂಡ್ವಿ.
ಇಲ್ಲಿ ನೋಡ್ ದುರ್ಗಿ, ಈ ಕಡೆ ಬಾ, ಇಲ್ಲಿ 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 ಇಲ್ಲಿ.
ಇನ್ನು ಇವ್ರ ಹೆಸರು ಬಂದ್ಬಿಟ್ಟು ಐಶ್ವರ್ಯ ಅಂತೇಳಿ. ಇವರೇ ನಮಗೆ ಕಾರ್ದು ಅಂದರೆ ನಾವು ಬುಕ್ ಮಾಡೋಕ್ಕೆ ಹೋಗಿದ್ವಲ್ಲ, ಸೊ ಆ ದಿನ ನಮಗೆ ಕಂಪ್ಲೀಟ್ ಡೀಟೇಲ್ಸ್ ಕಾರ್ದ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟು ನಮ್ಮ ಲೋನ್ ಪ್ರೊಸೀಜರ್ ಆಗಿರ್ಬೋದು, ಇದನ್ನೆಲ್ಲ ನೋಡಿ ನಮಗೆ ಕಾರ್ದು ಡಾಕ್ಯುಮೆಂಟೇಷನ್ ಎಲ್ಲ ನೋಡಿದವ್ರು ಇವರೇನೇ ಐಶ್ವರ್ಯ ಅಂತೇಳಿ ಇವ್ರ ಟೀಮ್ ಅವರೇ ನೋಡಿದ್ದು. ಹಾಗೆ ಇವ್ರ ಟೀಮ್ ಹೆಡ್ಡು ಅಭಿಯಣ್ಣ ಅಂತ ಇದ್ದಾರೆ, ಅವರು ಧನುಗೆ ಪರಿಚಯ. ಸೊ ಹಾಗಾಗಿ ಆ ಅಣ್ಣ ಮತ್ತು ಇವರಿಬ್ಬರು ಕೂಡ ನೋಡಿಕೊಂಡ್ರು. ಇನ್ನು ಫ್ಯಾಮಿಲಿಯವರು ಎಲ್ಲರೂ ಯಾರೆಲ್ಲ ಬಂದಿದ್ರಲ್ಲ ಅವರೆಲ್ಲರೂ ಕೂಡ ಒಂದು ಫೋಟೋ ತೊಗೊಬಿಡೋಣ ಕಾರ್ ಮುಂದೆಗೆ, ಅದೊಂಥರ ಮೆಮೊರಿ ಚೆನ್ನಾಗಿರುತ್ತಲ್ವ. ಹೊಸದಾಗಿ ಕಾರ್ ತೊಗೊಂಡಿದ್ದೀವಿ, ಅದರಲ್ಲೂ ಇದೇ ಫಸ್ಟ್ ಟೈಮ್, ಇದೇ ಫಸ್ಟ್ ಕಾರು ನಮ್ಮದು ಫಸ್ಟ್ ಹ್ಯಾಂಡ್ ಕಾರಾಗಿ ತೊಗೊಂಡಿರೋಂಥದ್ದು. ನನ್ನ ಗಂಡಂಗೆ ತುಂಬ ಆಸೆ ಇತ್ತು ಎಷ್ಟೋ ವರ್ಷದಿಂದನೂ ಒಂದು ಹೊಸದು ಕಾರ್ನ ತೊಗೋಬೇಕು ಅಂತೇಳಿ. ಏಕೆಂದರೆ ನಾವು ನನ್ನ ಮದುವೆ ಆಗಿದ್ದಾಗ ಹೊಸದಾಗಿ, ಅಂದರೆ ನನ್ನ ಮಗನ ಪ್ರೆಗ್ನೆನ್ಸಿ ಟೈಮಲ್ಲಿ ನಾವು ವರ್ಣ ತೊಗೊಂಡ್ವಿ, ಅದು ಕೂಡ ಸೆಕೆಂಡ್ ಹ್ಯಾಂಡು. ಅದಾದಮೇಲೆ ಒಂದು ಲ್ಯಾನ್ಸರು, ಒಂದು ಝೆನ್ನು ಇದೆಲ್ಲ ತೊಗೊಂಡ್ವಿ. ಇದೆಲ್ಲ ಕೂಡ ಸೆಕೆಂಡ್ ಹ್ಯಾಂಡಲ್ಲೇ ತೊಗೊಂಡಿದ್ದು. ಅದರಲ್ಲೂ ನಾವು ರೀಸೆಂಟಾಗಿ ಸೇ ಇತ್ತಲ್ಲ ಝೆನ್ನು, ಅದೇನೇ ಆಲ್ಮೋಸ್ಟ್ ಫೈವ್ ಇಯರ್ಸ್ ನಮ್ಮ ಜೊತೆ ಇದ್ದಿದ್ದಂಥ ಕಾರ್ ಅದು. ಸೊ ಅದಾದಮೇಲೆ ಸರಿ ಆಯಿತು, ಸುಮ್ಮನೆ ಸೆಕೆಂಡ್ಸ್ಗೆ ಹೋಗೋದು ಬೇಡ, ಹೊಸದೇ ತೊಗೊಬಿಡೋಣ ಅಂತೇಳಿ ನಾವು ಪ್ಲ್ಯಾನ್ ಮಾಡಿದ್ವಿ. ಹಾಗಾಗಿ ಈ ಕಾರ್ನ ನಾವು ತೊಗೊಂಡ್ವಿ. ಇನ್ನು ಯಾರೆಲ್ಲ ಬಂದಿದ್ರಲ್ಲ ಫ್ಯಾಮಿಲಿ ಮೆಂಬರ್ಸ್ ಅವರೆಲ್ಲರದ್ದು ಜೊತೆಗೂ ಒಂದು ಕಾರ್ದು ಫೋಟೋ ಕೂಡ ತೊಗೊಂಡ್ವಿ. ಅದಾದಮೇಲೆ ಫಸ್ಟ್ಗೆ ಕಾರ್ ಮೂವ್ ಮಾಡೋಕ್ಕೆ ನಿರ್ವಣಂಗೆ ಹೇಳಿದ್ವಿ. ಸೊ ನಿರ್ವಣನೇ ಮೂವ್ ಮಾಡು ಅಂತೇಳಿ ಇದನ್ನು ಹೇಳ್ತಾ ಇತ್ತು ಅಂತೇಳಿ ನಿರ್ವಣನ ಕೈಲೇ ಮೂವ್ ಮಾಡ್ಸೋಣ ಅಂತೇಳಿ ಮೂವ್ ಮಾಡಿಸ್ತಾ ಇದ್ದೀವಿ ಇಲ್ಲಿ. ಇನ್ನು ನನ್ನ ಮಕ್ಳಿಗಂತೂ ಸನ್ರೂಫ್ ತೊಗೊಂಡಿದ್ದೀವಿ. ಹೇಳ್ಬೇಕು ಅಂದರೆ ನಮ್ಮ ಮಕ್ಳಿಗೋಸ್ಕರನೇ ಸನ್ರೂಫ್ನ ನಾವು ತೊಗೊಂಡಿದ್ದು. ನನ್ನ ಮಗಂಗಂತೂ ತುಂಬ ದಿನದಿಂದ ಆಸೆ ಇತ್ತು, ಒಂದು ಸನ್ರೂಫ್ ಇರೋ ಕಾರ್ನೇ ತೊಗೋಬೇಕು ನಾವು ಕಾರ್ ತೊಗೊಂಡ್ರೆ ಅಂತೇಳಿ. ಸೊ ಹಾಗಾಗಿ ಮಕ್ಕಳು ಆಸೆ ಪಟ್ಟರು ಅಂತೇಳಿ ಸನ್ರೂಫ್ ಇರೋ ಅಂತಹ ಕಾರ್ನೇ ನಾವು ನೋಡಿ ತೊಗೊಂಡಿದ್ದು. ಇನ್ನು ನನ್ನ ಮಗಂಗಂತೂ ಭಾರಿ ಇಷ್ಟ, ಫಸ್ಟೇ ಹೋಗಿ ಕುತ್ಕೊಬಿಡ್ಬೇಕು, ಸ ಟಾಪ್ ಓಪನ್ ಮಾಡಿಬಿಡ್ಬೇಕು ಅಂತೇಳಿ ಹೋಗಿದ ತಕ್ಷಣ ಮ್ಯೂಸಿಕ್ ಆನ್ ಮಾಡಿಬಿಟ್ಟು ಮತ್ತೆ ಅದಾದಮೇಲೆ ಸನ್ರೂಫ್ ಎಲ್ಲ ಓಪನ್ ಮಾಡಿಕೊಂಡು ಕುತ್ಕೊಳ್ಳೋಣ ಅಂತೇಳಿ ನೋಡ್ತಾ ಇದ್ದಾನೆ.
ಹಾ,
ಇನ್ನು ನಿರ್ವಣ ಕೂಡ ಆ ಸಿಸ್ಟಮ್ ಎಲ್ಲ ಆನ್ ಮಾಡಿಕೊಂಡು ಯಾವ ಥರ ಇದು ಅಂತೇಳಿ ನೋಡಿಕೊಂಡು ಆನ್ ಮಾಡ್ತಾ ಇತ್ತು.
ಅವಳು ಅನ್ವಿತಾ, ಅವಳು ಪಕ್ಕ ಕೂರ್ಸ್ಕೊ. ದುರ್ಗಿ, ಅವಳು ಪಕ್ಕ ಕೂರ್ಸ್ಕೊ. ನಾವ್ ಅವಾಗ್ಲೇ ಅವ್ರನ್ನ ಅಲ್ಲೇ ನಿಲ್ಸ್ಬಿಟ್ಟು ನಾವ್ ಫೋಟೋ ತಗೋಬೋದಿತ್ತು.
ಎಟಕ್ತಿಲ್ಲ ಅವಳಿಗೆ ಮೇಲೆ.
ಎಲ್ ಎತ್ಕೊಳಪ್ಪ, ಎತ್ಕೊಂಡ್ ಕೂರ್ಸ್ಕೊಳಪ್ಪ.
ಒಳ್ಳೆ ಗಣೇಶನ್ನ ಮೇಲೆ. ಶುಭ ಎಲ್ಲಿ?
ಅವಳ ಪಾಪು ಮಧ್ಯಾಹ್ನ ಊಟ ತಿಂದಿರ್ಲಿಲ್ಲ ಅಂದ್ಬಿಟ್ಟು ಮನೇಲೇ ಇದ್ದಾಳೆ.
ಏ ಫೋಟೋ ಹಿಡಿ, ಫೋಟೋ ಹಿಡಿ ಒಂದು. ಏ ಹುಷಾರ್.
ಹುಷಾರು, ಅವಳನ್ನ ಹುಷಾರಾಗಿ ಇಟ್ಕೋ. ಹಂಗೆ ಬಿದೋದ್ರೆ ನಾ ಭಯ ಕ್ಲಾಪ್ ಮಾಡಕ್ ಹೋದ್ರೆ.
ಏ ಇದು ವಿಡಿಯೋ ಮಾಡಮ್ಮ, ಸ್ವೀಟ್ ಕೊಡ್ಬಾರ್ದು ನಮ್ಮ ಯಜಮಾನ್ರು.
ಅವಳಿಗೆ ಭಯ ಆಗೋಯ್ತು. ಅವಳು ಅವಳು ಕಾಲ್ ಇಡ್ಸಂಗಿದ್ರೆ ಭಯ ಪಡ್ತಾ ಇರ್ಲಿಲ್ಲ ಅವಳು.
ಇನ್ನೊಂದೆಲ್ಲ ಹಾಕಿದಾರೆ ನೋಡೋಣ, ಎಲ್ಲೆಲ್ಲ ಹಾಕ್ಬಿಟ್ಟು.
ತಾಳ್ರಿ ತಾಳ್ರಿ, ಇದ್ಯಾವ್ದಿದು ಕಾಜು ಬರ್ಫಿ ತರ್ಲಾರ್ದ? ಪಾಪ ಕಾಲು ಒಳಗಡೆ ಇಕ್ಬೇಕು.
ಕಾಟಲ್ಲೇ ಇದೆ. ಇಲ್ಲೇ ಸಿಂಗ್ ಸಿಂಗಲ್ ಸಪ್ರೇಟ್
ಡೋರ.
ಸೊ ಕಾರೆಲ್ಲ ಡೆಲಿವರಿ ತೊಗೊಂಡು ಸ್ವೀಟೆಲ್ಲ ಇದಾದಮೇಲೆ ಇವತ್ತು ಹೆಂಗಿದ್ರು ಸೋಮವಾರ ಒಳ್ಳೆ ದಿನ ಅಲ್ವಾ, ಮನೆಗೆ ಗಾಡಿ ಯಾವುದೇ ಗಾಡಿ ತೊಗೊಂಡೋಗಿ ಮುಂಚೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಬರೋದಂತೂ ಕಾಮನ್, ಎಲ್ಲರ ಮನೇಲೂ ಅದನ್ನೇ ಮಾಡ್ತೇನೆ. ಹಂಗೆ ನಾವು ಕೂಡ ಜಯನಗರ್ ಫೋರ್ ಬ್ಲಾಕಲ್ಲಿ ಗಣೇಶ ದೇವಸ್ಥಾನ ಇದೆ, ಸೊ ಅಲ್ಲಿ ಹೋಗ ಹೋಗಿ ಬನ್ನಿ ಪೂಜೆ ಮಾಡಿಸ್ಕೊಂಡು ಅಂತೇಳಿ ಅಪ್ಪ ಅಂದರು. ಸೊ ಹಾಗಾಗಿ ಇವಾಗ ನಾವು ಎಲ್ಲರೂ ಕೂಡ ಜಯನಗರ್ ಫೋರ್ ಬ್ಲಾಕ್ಗೆ ಅಂತ ಪೂಜೆಗೆ ಅಂತೇಳಿ ಹೋಗ್ತಾ ಇದ್ದೀವಿ. ಇನ್ನು ಅಮ್ಮ, ದೊಡ್ಡಮ್ಮ, ಹಾಗೇನೇ ಅಪ್ಪ ಅಮ್ಮ ಇವರೆಲ್ಲರೂ ಕೂಡ ಅಪ್ಪಂದು ಕಾರಲ್ಲಿ ಮನೆಗೆ ಹೋದರು. ನಾವೆಲ್ಲರೂ ಪೂಜೆ ಮಾಡಿಸ್ಕೊಬರೋಣ ಅಂತೇಳಿ ಇವಾಗ ಹೊರಡ್ತಾ ಇದ್ವಿ. ನಾನು, ಧನು, ನಿರ್ವಾಣ, ನಿರ್ವಾಣನ ವೈಫು ಮತ್ತು ಅಭಿ, ಇಷ್ಟು ಜನ ಕೂಡ ಹೊರಡ್ತಾ ಇದ್ವಿ ಇವಾಗ.
ಅನ್ವಿತನ್ ಕಾರಲ್ಲಿ ಐತೆ, ಆ ಕಾರಲ್ಲಿ.
ಒಳಗೆ.
ಸೊ ಹೊಸ ಕಾರ್ಗೆ ಬೆಳ್ಳಿ ಗಣೇಶ ತಗೊಳ್ಳೋಣ ಅಂತೇಳಿ ಬಂದಿದ್ದೀವಿ. ಹಂಗೆ ಪೂಜೆಗಿಂತ ಮುಂಚೆನೇ ಗಣೇಶನ್ನು ಕಾರ್ಗೆ ಫಿಕ್ಸ್ ಮಾಡಿಬಿಟ್ಟು ಪೂಜೆ ಮಾಡ್ತೀವಿ, ಬ್ಲೆಸ್ಸಿಂಗ್ ಜಾಸ್ತಿ ಆಗುತ್ತಲ್ಲ, ಸೊ ಹಾಗಾಗಿ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಸೊ ಅದಕ್ಕೆ ಇವಾಗ ಇಲ್ಲಿ ಸಿಲ್ವರ್ ಅಂದರೆ ಬೆಳ್ಳಿದು ಗಣೇಶ ತಗೊಳ್ಳೋಣ ಅಂತೇಳಿ ಜಯನಗರಲ್ಲಿ ಬಂದಿದ್ದೀವಿ. ಸೊ ನೋಡೋಣ, ಸೆಲೆಕ್ಟ್ ಆದರೆ ಅದಾದಮೇಲೆ ಶಾಪ್ ನೇಮ್ ಹೇಳ್ತೀನಿ. ಹೋಗ್ತಾ ಇದ್ದಾರೆ ಇನ್ನು.
ನೋಡಿ, ಚಿನ್ನದೇ ಮಾಡಿಸ್ಬೇಕಂತ ಇದ್ರು, ನಿಮ್ಮ ಆಶೀರ್ವಾದ ಚಾನಲ್ ಬೆಳೆಸ್ಬಿಡಿ, ಚಿನ್ನದ ಗಣೇಶ ಹಾಕೋಣ.
ಸುಮ್ಮನೆ ಇರುವಮ್ಮ.
ಸಿಲ್ವರ್ ಕೋಟಿಂಗ್ ಇಲ್ಲ ಸಿಲ್ವರ್ ಸಿಲ್ವರ್ ಪ್ಯೂರ್ ಸಿಲ್ವರ್. ನೋಡಿ, ಏನೇ ಇದು.
ನೋಡಿ ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ ಪಾನ್ ಪರಾಗ್ ಹಾಕ್ತವ್ರೆ. ಹಳೆ ಚಾಡಿ ಇನ್ನೂ ಬಿಟ್ಟಿಲ್ಲ, ಎಂಟಿ ಬಂದ್ರು. ಏಯ್ ಚಿ, ಇವ್ರು ನೋಡಿ, ಅವ್ರ ಹಸ್ಬೆಂಡ್ಗೆ ಒಂದು ಕಡ್ಗಾಗ ಹಾಕ್ತವ್ರೆ.
ಗೇರ್ ಆಗ್ತಾ ಇದೀವಿ, ಇನ್ನ ಸ್ಟಾರ್ಟ್ ಆಯ್ತಾ ಇಲ್ಲ, ನೋಡೋಣ. ಬಂದಿರೋ ಕೆಲಸ ಆಗ್ಲಿ ಫಸ್ಟು, ಅದಾದ್ಮೇಲೆ ನೋಡೋಣ. ಇಲ್ಲಿದೆ ಬ್ರಾಸ್ಲೆಟ್, ಸೊ ಡೈಲಿ ಯೂಸ್ಗೆ ಚೆನ್ನಾಗಿದೆ ಬೆಳ್ಳಿಲಿ, ಹಂಗಾಗಿ ನೋಡೋಣ.
ಇದು ನೋಡಿ, ಮದ್ವೆ ಆದ್ರೆ ಇನ್ನ ಕಪಿ ಆಡ್ದಂಗೆ ಆಡ್ತಾ ಇದೆ.
ಅದು
ಫ್ರೆಶ್ ಆಗ್ಬಿಟ್ಟೈತೆ ಸಹ ಹಾಕಿದ್ಮೇಲೆ ಕ್ರಶ್ ಆಗ್ಬಿಟ್ಟೈತೆ.
ಹ್ಞೂ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ.
Crush crush.
ಆದ್ರೆ ನಾನೆಲ್ಲ ಲೈಟ್ ವೇಟ್ ಅಂದ್ಕೊಂಡೆ, ಐವತ್ತು ಗ್ರಾಮ್ ಐತೆ.
ಹಾ, ಐವತ್ತು ಗ್ರಾಮ್ ಇದೆ
ಸೆವೆನ್ ತೌಸಂಡ್ ತ್ರೀ ಸೆವೆಂಟಿ ಅಂತೆ ಗ್ರಾಮ್ ಈಗ.
per gram at present. Akash jewellers. So ಹೊಸ ಕಾರ್ಗೆ ಪೂಜೆ ಮಾಡ್ಸೋಣ ಅಂತೇಳಿ ಇಲ್ಲಿ ಜಯನಗರ್ ಫೋರ್ತ್ ಬ್ಲಾಕ್ ಅಲ್ಲಿರುವಂತಹ ಗಣೇಶನ ದೇವಸ್ಥಾನಕ್ಕೆ ಬಂದಿದ್ವಿ, ಶ್ರೀ ವಿನಾಯಕ ಸ್ವಾಮಿ ದೇವಸ್ಥಾನ. ಇದು ನಮ್ ಕಾರಲ್ಲ, ಬೇರೆಯವ್ರ ಕಾರು. ನಮ್ ಕಾರ್ ಆ ಕಡೆ ಇದೆ.
ಎಷ್ಟು ಟೈಮು?
ದುರ್ಗಿ ಸ್ಲಿಪ್ಪರು ಅಲ್ಲಿ ಅಲ್ಲಿ ಸೈಡಲ್ಲಿ ಬಿಡೋಗ್ರಿ. ಸೊ ಇವತ್ತು ಹೆಂಗಿದ್ರು ಕಾರ್ತಿಕ್ ಸೋಮವಾರ ಅಲ್ವಾ, ಒಳ್ಳೆ ದಿನ. ಹಂಗಾಗಿ ಇವತ್ತೇ ಪೂಜೆ ಮಾಡಿಸ್ಬಿಡೋಣ ಅಂತೇಳಿ ಮಾಡಿಸ್ತಾ ಇದೀವಿ ಕಾರ್ಗೆ ಇಲ್ಲಿ ಫೋರ್ತ್ ಬ್ಲಾಕ್ ಅಲ್ಲಿ. ಸೊ ಈ ಗಣೇಶ ತಗೊಂಡ್ವಿ, ಬೆಳ್ಳಿದು. ಗಣೇಶನ್ ಬ್ಲೆಸ್ಸಿಂಗ್ ಯಾವಾಗ್ಲೂ ನಮ್ಮ ಮೇಲೆ ಇರ್ಲಿ ಅಂತ, ಸೇಫ್ ಡ್ರೈವ್ ಇರ್ಲಿ ಅಂತ. ನಾವು ಹೋಗಿದ್ದ ಟೈಮಲ್ಲಿ ಆಲ್ಮೋಸ್ಟ್ ಒಂದು ನಾಲ್ಕೈದು ಕಾರ್ ಕ್ಯೂನಲ್ಲಿದ್ವು. ನಮಗಿಂತ ಮುಂಚೆ ನಾಲ್ಕು ಕಾರ್ ಇದ್ವು. ಅದಷ್ಟು ಕಾರೆಲ್ಲ ಆದಮೇಲೆ ಇವಾಗ ಐದನೇ ಕಾರ್ ನಮ್ಮ ಕಾರ್ ಬಂದಿದೆ. ಹಾಗೆ ನಮ್ಮ ಹಿಂದೆನೂ ಅಷ್ಟೇನೆ ಮತ್ತೆ ಕ್ಯೂನಲ್ಲಿ ಕಾರ್ಗಳು ನಿಲ್ಲಿಸ್ತಾನೆ ಇದ್ದಾರೆ. ಬಟ್ ಆ ದೇವಸ್ಥಾನದಲ್ಲಿ ಎಲ್ಲರೂ ಆಲ್ಮೋಸ್ಟ್ ಪೂಜೆ ಮಾಡಿಸ್ತಾರೇನೋ ಗೊತ್ತಿಲ್ಲ. ಯಾಕೆಂದರೆ ನಮಗಿಂತ ಮುಂಚೆ ಒಂದು ನಾಲ್ಕು ಕಾರ್ ಇತ್ತು, ನಾವು ಆದಮೇಲೆ ಒಂದು ನಾಲ್ಕು ಕಾರ್ ಕ್ಯೂನಲ್ಲಿದೆ. ಸೊ ಹಾಗಾಗಿ ಬಟ್ ನಾವಿದೇ ಫಸ್ಟ್ ಟೈಮ್ ಆ ದೇವಸ್ಥಾನಕ್ಕೆ ಹೋಗಿದ್ದು, ಜಯನಗರಲ್ಲಿರೋ ದೇವಸ್ಥಾನಕ್ಕೆ.
ಅದಕ್ಕೆ ನಾನಂದೆ ಅಮ್ಮ ಬೇಡ.
ದುನ್ವಿ, ಅನ್ವಿತಾ, ದುರ್ಗಿ ಅಮ್ಮ ಇವರಿಬ್ರದೇ ಅವಳಿ ಜಾಸ್ತಿ ಆಗೋಗಿದೆ ಫ್ರೆಂಡ್ಸ್ ನಮಗೆ.
ಬಿಡು, ಮುಟ್ಬೇಡಮ್ಮ, ಮುಟ್ಬೇಡ, ಸುಮ್ಮನೆ. ಅದಕ್ಕೊಂದೇ ಒಂದು ಹೂವು ಇಡಿ ಕವರ್ ಕವರ್.
ಪೂಜೆ ಎಲ್ಲ ಸೂಪರಾಗಿ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಕಾಂತಿ ಸ್ವೀಟ್ಸಲ್ಲಿ ಬಂದಿದ್ವಿ. ಸ್ವೀಟ್ಸ್ ತೊಗೊಂಡೋಗೋಣ ಮನೆಗೆ, ಮತ್ತು ಅಲ್ಲಿ ಮನೆ ಹತ್ರ ಇರೋರಿಗೆ ಕೊಡಬೇಕು, ಮತ್ತು ಪುನಿಯಣ್ಣವ್ರ ಬಗ್ಗೆ ಕೊಡಬೇಕು ಅಂತೇಳಿ.
ಸೊ ಇದಿಷ್ಟು ಗಿಫ್ಟ್ ಹ್ಯಾಂಪರ್ಸು.
ಇನ್ನು ಪುನಿಯಣ್ಣ ಅವರು ಪಾಪ ಪುನಿಯಣ್ಣ ಸಿಟಿಯಿಂದ ಬಂತಂತೆ, ಬಟ್
ಟೈಮ್ ಆಗೋಗಿತ್ತು ಟ್ರಾಫಿಕಲ್ಲಿ ಅಂತೇಳಿ ಆವರಣ ಮಿಸ್ ಆಯಿತು. ಅದಾದಮೇಲೆ ದೇವಸ್ಥಾನಕ್ಕೆ ಬನ್ನಿ ಅಂದರೆ, ಅಯ್ಯೋ ಇವಾಗ ಟ್ರಾಫಿಕಲ್ಲಿ ಎರಡು ಅವರ ನಾನು ಬಂದಿದ್ದೀನಿ, ಮತ್ತೆ ನಾನು ಸಿಟಿಗೆ ಬರಲ್ಲ, ನೀವು ಫಸ್ಟೇ ಹೇಳಿದಿದ್ರೆ ನಾನು ಸಿಟಿಲೇ ಇರ್ತಾಯಿದ್ದೆ ತಾನೇ, ಹಾಗೆ ಪೂಜೆ ಮಾಡಿಸ್ಕೋಬೋದಿತ್ತಲ್ವ ಅಂತಂದರು.
ಮಸ್ತ್ ಮಸ್ತಾಗಿರೋ ಗಿಫ್ಟ್ ಹ್ಯಾಂಪರ್ಸ್ ಸ್ಯಾಂಪಲ್ ಇಟ್ಬಿಟ್ಟಿದ್ದಾರೆ.
ಸರಿ ಆಯಿತು ಅಂತೇಳಿ ಹಾಗೆ ಅವ್ರ ಮನೆಗೆ ಸ್ವೀಟ್ ಬಾಕ್ಸ್ ಕೊಡೋಣ ಅಂತೇಳಿ ಅವ್ರ ಮನೆಗೆ ಮತ್ತು ಇಲ್ಲಿ ನಮ್ಮ ಮನೆ ಹತ್ರದವ್ರಿಗೆ ಕೊಡಬೇಕು ಅಂದರೆ ಬೇಕಾಗಿರೋ ಬೇಕಾಗಿರೋ ಜಾಸ್ತಿ ಅಂತೇಳಿ ಅವ್ರಿಗೆಲ್ಲ ಕೊಡಬೇಕಲ್ಲ ಅಂತೇಳಿ ಸ್ವೀಟ್ ಬಾಕ್ಸ್ನ ಇಲ್ಲಿ ತೊಗೊಳ್ಳೋಣ ಅಂತೇಳಿ ಕಾಂತಿ ಸ್ವೀಟ್ಸ್ಗೆ ಬಂದಿದ್ದೀನಿ. ಇನ್ನು ಕಾಂತಿ ಸ್ವೀಟ್ಸಲ್ಲಿ ನನಗಂತೂ ಫೇವ್ರೇಟ್ ಅಂದರೆ ಕಾಜು ಕತ್ಲಿ ಮಾತ್ರ ಸೂಪರಾಗಿರುತ್ತೆ. ಇನ್ನು ನಮ್ಮನೆಗೆ ಅಂತೇಳಿ ಎರಡು ಕೆ ಜಿ ಕಾಜು ಕತ್ಲಿ, ಹಾಗೆ ಅವ್ರಿಗೂ ಕಾ ಅರ್ಧ ಅರ್ಧ ಕೆ ಜಿದು ಕಾಲು ಕಾಲು ಕೆ ಜಿದು ಒಂದು ಒಂದು ಬಾಕ್ಸ್ನ ಕೊಟ್ವಿ. ಹಾಗೆ ಅಲ್ಲೇ ಸ್ವಲ್ಪ ಸ್ನ್ಯಾಕ್ಸ್ ಥರ ಕೂಡ ತಿನ್ಕೊಂಡು ಇವಾಗ ಮನೆ ಹತ್ರ ಬಂದ್ವಿ. ಇನ್ನು ನಮ್ಮ ಕಾರ್ನ ನೋಡಿದಷ್ಟು ನೋಡಿದಷ್ಟು ಖುಷಿ ಆಗ್ತಾಯಿತ್ತು. ಸೊ ಸಖತ್ತು ಇಷ್ಟ. ಮತ್ತು ನನಗೆ ರೆಡ್ ಕಲರ್ ತುಂಬಾ ಇಷ್ಟ ಆಯಿತು. ಹಾಗೆ ಬರೀ ಫುಲ್ಲು ರೆಡ್ ಆದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ ಅಂತೇಳಿ ಡ್ಯೂಯಲ್ ಟೋನ್ ಮಾಡಿಸಿದ್ದು. ಸೊ ಹೇಗೆ ಅನಿಸ್ತಾ ಹೇಗಿದೆ ನಮ್ಮ ಕಾರು ಅಂತೇಳಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಮಗಂತೂ ಸಖತ್ತು ಫೇವ್ರೇಟ್, ಏಕೆಂದರೆ first one is the favourite one ಅಂತಾರಲ್ಲ ಹಾಗೆ. ಇನ್ನು ನೈಟ್ ವ್ಲಾಗ್ ಎಲ್ಲ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಏಕೆಂದರೆ ನಾವು ಮನೆಗೆ ಹೋದಾಗ ಆಲ್ಮೋಸ್ಟ್ ಒಂದು ಒಂಬತ್ತುವರೆ ಆಗೋಗಿತ್ತು. ಇನ್ನು ಊಟ ಮಾಡಿ ಮಲ್ಕೊಂಡ್ವಿ. ಅದಾದಮೇಲೆ ಬೆಳಗ್ಗೆಗೆ ಇವಾಗ ಬನಶಂಕರಮ್ಮನ ದೇವಸ್ಥಾನಕ್ಕೆ ಹೋಗೋಣ, ಗಾಡಿ ಪೂಜೆ ಮಾಡಿಸ್ಕೊಂಬರೋಣ ಅಂತೇಳಿ ಗ ಬನಶಂಕರಮ್ಮನ ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ಮಮ್ಮಿ ದೊಡ್ಡಮ್ಮ ಬನ್ನಿ ಅಂತೇಳಿ ಅಂದೆ, ಇಲ್ಲ ನಾವು ಬರಲ್ಲ, ನಾವು ಮನೇಲೇ ಇರ್ತೀವಿ, ನೀವು ಹೋಗಿ ಬನ್ನಿ, ಆ ಪೂಜೆ ಮುಗಿಸ್ಕೊಂಬನ್ನಿ ಅಂತಂದರು ಅಂತೇಳಿ. ಇವಾಗ ಇನ್ನು ನನ್ನ ಮಗನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬಿಟ್ವಿ, ಯಾಕೆ ಅಂದರೆ ಕ್ಲಾಸ್ ಇತ್ತು ಮಂಗಳವಾರ ಅಲ್ವಾ. ಸೊ ಸುಮ್ಮನೆ ಅವನಿಗೆ ಕ್ಲಾಸ್ ಬಂಕ್ ಮಾಡ್ಸೋದು ಬೇಡ ಅಂತೇಳಿ ಸ್ಕೂಲಿಗೆ ಬಿಟ್ಬಿಟ್ಟು ಇವಾಗ ನಾವೆಲ್ಲರೂ ಹೊರಟಿದ್ದೀವಿ ಇಲ್ಲಿ.
ಬಂದ್ವಿ ಅಲ್ಲ, ಇವಾಗ ಬನಶಂಕರಮ್ಮನ ದೇವಸ್ಥಾನಕ್ಕೆ ಹೋಗೋಣ. ಹೆಂಗಿದ್ರು ಮಂಗಳವಾರ ಅಲ್ವಾ, ಸೊ ಪೂಜೆ ಮಾಡಿಸ್ಕಿದ್ರೆ ಒಳ್ಳೇದು ಅಂತ ಹೇಳಿ ಇವಾಗ ಬನಶಂಕರಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ನನ್ ಬೇಗನೆ ಹೊರಡೋಣ ಅನ್ಕೊಂಡ್ವಿ, ಬಟ್ ಲೇಟ್ ಆಗೋಯ್ತು. ಹಂಗಾಗಿ ಮಗನ ಸ್ಕೂಲ್ ಹತ್ರ ಡ್ರಾಪ್ ಮಾಡ್ಬಿಟ್ಟು ಇವಾಗ ಒಂಬತ್ತು ಗಂಟೆ ಆಗಿದೆ, ಇವಾಗ ನಾವು ಹೋಗ್ತಾ ಇದ್ವಿ.
ಹ್ಮ್
ಯಾವ ತಂಗಿ ಇದ್ದಾಳೆ, ಯಾವ ಅಕ್ಕ ಇದ್ದಾಳೆ,
ಹೇಳ್ಕೊಂಡ ಎರಡು ದಿನ
ಇನ್ನ ಅಲ್ಲಿ ಒಳಗಡೆ ಕುಂತ್ಕೊಳ್ತಾ
ಅಲ್ಲ, ಹೇಳಿ ಹೇಳ್ಕೊಂಡ ಅಂತ.
ಎಂತದ ಪಿರಿ ಪಿರಿ ಮಾರಾಯ ನಿಂದು? ಇನ್ನು ಹಿಂದಕ್ಕೆ ಹೋಗು,
ತಲೆ ಎಲ್ಲ ಕಾಣ್ಬೇಕು, ನಾವೆಲ್ಲ ನಾವು ಎಲ್ಲ ಕಾಣ್ಬೇಕಂತಲ್ಲಿ.
ನೀಟಾಗಿ ಫುಲ್ ಕಾಣ್ಬೇಕು. ಹಾ, ಇನ್ನ ಹಿಂದಕ್ಕೆ ಹೋಗು. ನೋಡಿ ನಮ್ಮ ಕ್ಯಾಮ್ರಾಮ್ಯಾನ್ ಇವಳಿಗೆ ವಿಡಿಯೋ ಮಾಡೋದು ಹೇಳ್ಕೊಡಿ ಹೇಳೋಕೆ ಸಾಕಾಗೋಗುತ್ತೆ. ನೋಡಿ ನಮ್ಮ ಕ್ಯಾಮ್ರಾಮ್ಯಾನ್ ಇವಳು, ಇವಳಿಗೆ ವಿಡಿಯೋ ಮಾಡೋದು ಹೇಳ್ಕೊಡಿ ಹೇಳೋಕೆ ಸಾಕಾಗೋಗುತ್ತೆ. ಕೈ ಕೆಳಗಡೆ ಸ್ವಲ್ಪ ಬೆರಳು.
ಸೊ ದರ್ಶನ ಆಯಿತು, ಮಂಗ್ ಮಡ್ಲಕ್ಕಿ ಎಲ್ಲ ಕೊಟ್ಟಿದ್ದಾಯ್ತು. ಇವಾಗ ಕಾರ್ ಪೂಜೆಗೆ ಅಂತೇಳಿ ಹೋಗ್ತಾ ಇದೀವಿ. ನಮ್ಮ ಮನೆಯವ್ರು ಆಲ್ರೆಡಿ ಹೋಗ್ತಾ ಇದಾರೆ ಮುಂದೆ, ಮತ್ತೆ ಇನ್ನು ರಾಹುಗಾಲ ಏನಾದರೂ ಸ್ಟಾರ್ಟ್ ಆಗ್ಬಿಟ್ರೆ ಅಂತೇಳಿ. ಸೊ ಹಾಗಾಗಿ ಇವಾಗ ಕಾರ್ ಪೂಜೆ ಅಂದರೆ ಪೂಜೆ ಸಾಮಾನೆಲ್ಲ ಎತ್ತಿಟ್ಟಿದ್ದೀವಿ ಆಲ್ರೆಡಿ. ಈ ಪೂಜೆ ಒಂದು ಮುಗಿಸ್ಬೇಕಷ್ಟೇ. ಈಗ ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡ್ವಲ್ಲ, ಇವಾಗ ಇವರು ಈ ಐನೂರು ಬಂದು ಇಲ್ಲಿ ಪೂಜೆ ಮಾಡ್ಕೊಡ್ತಾರೆ ನೋಡಿ ನಮ್ಮ ಕಾರ್. ಹಿಂದೆ ಹಿಂದೆ ಅಮ್ಮ ಮುಂದೆ ಈ ಕಡೆ. ಸೊ ದರ್ಶನ ಮಾತ್ರ ಆರಾಮ್ಸೆ ನೀಟಾಗಿ ಸಕ್ಕದಾಗಾಯ್ತು. ಒಳಗಡೆ ಎಲ್ಲ ವಿಡಿಯೋ ಕ್ಲಿಪ್ಪಿಂಗ್ ತಗೊಳಕ್ಕಾಗಿಲ್ಲ, ಯಾಕೆಂದ್ರೆ ಮ ಒಂದ್ ಕೈಯಲ್ಲಿ ಮಡ್ಲಕ್ಕಿ ಮತ್ತೆ ಇನ್ನೊಂದ್ ಕೈಯಲ್ಲಿ ದೀಪ ಇತ್ತಲ್ವಾ, ಮತ್ತೆ ದೇವಸ್ಥಾನದ ಒಳಗಡೆ ಎಲ್ಲ ವಿಡಿಯೋ ಅಲೋ ಇರ್ಲಿಲ್ಲ. ಸೊ ಹಂಗಾಗಿ ವಿಡಿಯೋ ಏನು ಮಾಡಿಲ್ಲ, ಇವಾಗ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಕೆಲವೊಂದು ಕ್ಲಿಪ್ಪಿಂಗ್ನ ಮಾತ್ರ ನಾವು ತಗೊಂಡಿದ್ದಿದ್ದು ಅಲ್ಲಿ ದೇವಸ್ಥಾನದಲ್ಲಿ.
ಆಮೇಲೆ ಅನ್ನಿಸ್ತು ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ದು ಬೇಗ ಬಿಡಬೇಕು ಅಂತಲ್ವ, ಒಂದು ಎಂಟು ಗಂಟೆ ಅಷ್ಟರಲ್ಲೆಲ್ಲ ಬಿಟ್ಬಿಡೋಣ ಅಂತೇಳಿ ಮನೆ ಬಿಟ್ಟು ಬೇಗ ಪೂಜೆ ಮುಗಿಸ್ಕೊಂಬರೋಣ ಅಂದ್ಕೊಂಡ್ವಿ. ಅಷ್ಟು ಬೇಗ ಹೋಗಿದ್ದಿದ್ರೆ ಮತ್ತೆ ಟೆನ್ ಓ ಕ್ಲಾಕ್ವರೆಗೂ ವೆಯ್ಟ್ ಮಾಡಬೇಕಿತ್ತ ಅಂತ, ಏಕೆಂದರೆ ಹತ್ತು ಗಂಟೆಗೆ ಇಲ್ಲಿ ಪೂಜೆ ಮಾಡ್ಸೋಕ್ಕೆ ಅಂತೇಳಿ ಅವ್ರು ಬಂದಿದ್ದು. ಇಲ್ಲ ಮುಂಚೆನೇ ಬಂದಿದ್ರೇನು ನಮ್ಮ ನಾವು ಬಂದಾಗ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿ ಅವರು ಬರ್ತಾರೆ ಐನೂರು ಅಂತ ಹೇಳಿದ್ರು. ಸರಿ ಆಯಿತು, ಅಷ್ಟರಲ್ಲಿ ಒಳಗಡೆ ದೇವಸ್ಥಾನಕ್ಕೆ ದರ್ಶನ ಮುಗಿಸ್ಕೊಂಬಂದ್ಬಿಡೋಣ ಅಂತೇಳಿ ಒಳಗಡೆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇವಾಗ ಅದು ಹೂವು ಎಲ್ಲ ಹಾಕಿ ಸೆಟ್ ಮಾಡ್ತಾ ಇದ್ದಾರೆ. ಇನ್ನು ನನ್ನ ಮಗಳಿಗಂತೂ ಆ ಪಾಪನ ಜೊತೆ ಆಟ ಆಡೋದೇ ಫುಲ್ಲು ಜೋಶಾಗ್ಬಿಟ್ಟಿದೆ. ಇವಾಗ ಮಂಗಳವಾರ ಆಗಿರೋದ್ರಿಂದ ಅಷ್ಟು ಜನ ಏನಿಲ್ಲ, ಸ್ವಲ್ಪ ಜನ ಕಮ್ಮಿನೇ ಇರ್ತಾರೆ. ಅದೇ ಶುಕ್ರವಾರ ಟೈಮಲ್ಲಿ ಏನಾದರೂ ಬಂದಿದ್ದಿದ್ರೆ ಸಿಕ್ಕಾಪಟ್ಟೆ ಜನ. ಇಲ್ಲಿ ನಾವು ಕಾರ್ ನಿಲ್ಸಿದೀವಲ್ಲ, ಇಲ್ಲಿ ಕಾರ್ ನಿಲ್ಸೋಕ್ಕೂ ಕೂಡ ಜಾಗ ಇರ್ತಿರ್ಲಿಲ್ಲ. ಎಲ್ಲ ನಿಂಬೆಹಣ್ಣು ದೀಪಗಳನ್ನ ರೆಡಿ ಮಾಡ್ತಾಯಿದ್ರು, ಅಷ್ಟು ಜನ ಇರೋರು. ಇನ್ನು ಇವಾಗ ಕಾರ್ಗೆ ಬೊಟ್ಟು ಮತ್ತು ಹೂವು ಅದು ಇದು ಎಲ್ಲ ಇಟ್ಕೊಂಡು ರೆಡಿ ಮಾಡ್ತಾ ಇದ್ದಾರೆ ಪೂಜೆಗೆ.
ಇಲ್ಲಿ ಬ್ಯಾನೆಟ್ ಅಲ್ಲಿ ಇಲ್ಲಿ ಒಳಗಡೆಯಿಂದ ದಾರ ಕಟ್ಬಿಟ್ಟು ಅದಕ್ಕೆ ಇಲ್ಲಿ ಅಲ್ಲಾಡ್ಬಾರ್ದು ಅಂದ್ಬಿಟ್ಟು ದಾರ ಕಟ್ರು.
ಪೂಜೆ ಅಂತೂ ಸಖತ್ತಾಗಾಯಿತು, ದರ್ಶನ ಕೂಡ ಚೆನ್ನಾಗಾಯಿತು. ಅದಲ್ಲದೆ ಕಾರ್ ಪೂಜೆನೂ ಅಷ್ಟೇ ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿಕೊಟ್ರು. ಅದರಲ್ಲಿ ಕಾರದ ಹಾರ ಅಂತೂ ಅಳ್ಳಾಡಬಾರ್ದು ಅಂತೆಲ್ಲ ಬ್ಯಾನೆಟ್ಗೆಲ್ಲ ದಾರ ಹಾಕ್ಬಿಟ್ಟೆಲ್ಲ ಕೊಟ್ಟು ಮಾ ಹೊಸ ಟೆಕ್ನಿಕಲೆಲ್ಲ ಅಂದರೆ ಅವರು ಡೈಲಿ ಮಾಡ್ತಾ ಇರ್ತಾರಲ್ಲ, ನಮ್ಗೆ ಆ ಟೆಕ್ನಿಕೆಲ್ಲ ಗೊತ್ತಿರಲಿಲ್ಲ. ಸೊ ಆ ಟೆಕ್ನಿಕಲ್ಲೆಲ್ಲ ಮಾಡಿಕೊಟ್ರು, ನಮಗಂತೂ ಸಖತ್ತು ಖುಷಿ ಆಯಿತು. ಇನ್ನು ಕಾರ್ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೋದ್ವಿ. ಮನೆಗೆ ಹೋದ್ಮೇಲೆ ವ್ಲಾಗ್ ಎಲ್ಲ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಇವಾಗ ಆಲ್ರೆಡಿ ವ್ಲಾಗ್ ಲೆಂತಿ ಆಗಿಬಿಟ್ಟಿದೆ ಅಲ್ಲ. ಸೊ ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲೇ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಕೂಡ ನಾನಿಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಸ್ವಲ್ಪನಾದರೂ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೊಸದಾಗಿ ನೋಡ್ತಾ ಇದ್ದೀರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. Okay, bye bye, take care. Next ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಕೂಡ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you.